ನಮಸ್ಕಾರ ವೀಕ್ಷಕರೇ, welcome to kushima YouTube channel. Bigbossನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ Bigboss ಪ್ರೋಮೋದಲ್ಲಿ ಏನಾಗಿದೆ ಅಂತ ನೋಡ್ಕೊಂಬರೋಣ. Bigboss ಬಿಡುಗಡೆ ಮಾಡಿರುವ ಮೊದಲನೇ ವಿಡಿಯೋದಲ್ಲಿ ಇವತ್ತು Bigboss ಮನೆಯ ಎಲ್ಲ ಸದಸ್ಯರಿಗೆ ಈ ಸೀಸನ್ನಲ್ಲಿ ಯಾರು ಗೆಲ್ತಾರೆ ಅಂತ ನೋಡೋದಕ್ಕೆ 100 ದಿನಗಳ ತನಕ ಕಾಯಬೇಕಾಗಿಲ್ಲ. 3 ವಾರದಲ್ಲಿ ಒಂದು ಫಿನಾಲೆ ನಡೆಯಲಿದೆ. ನಿಮ್ಮಲ್ಲಿ ಯಾರು ಯಾವಾಗ ಹೇಗೆ ಬೇಕಾದರೂ ಎಲಿಮಿನೇಟ್ ಆಗ್ಬೋದು. ಅದು ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗ್ಬೋದು ಅಥವಾ ಗುಂಪು ಗುಂಪಾಗಿ ಎಲಿಮಿನೇಟ್ ಆಗ್ಬೋದು ಅಂತ ಹೇಳೋದ್ರ ಮೂಲಕ ಕಂಫರ್ಟ್ ಝೋನ್ನಲ್ಲಿ ಆರಾಮಾಗಿರುವ ಸ್ಪರ್ಧಿಗಳ ತಲೆಗೆ ಹುಳ ಬಿಟ್ಟು ಸ್ಪರ್ಧಿಗಳನ್ನು ಎಚ್ಚರಿಸೋ ಕೆಲಸ ಮಾಡಿದ್ದಾರೆ. ಇವತ್ತಿನ ಎರಡನೇ ಪ್ರೋಮೋದಲ್ಲಿ ಜಂಟಿ ಟಾಸ್ಕ್ನ ಜೋಡಿಯಾಗಿರುವ ಕಾವ್ಯ ಮತ್ತು gilli ಹಾಗೂ ಒಂಟಿ ಸ್ಪರ್ಧಿಯಾಗಿರುವ Ashwini ಇವರ ನಡುವೆ ಶುರುವಾಗಿರುವ ಮನಸ್ತಾಪವನ್ನು ತೋರಿಸಲಾಗಿದ್ದು, ಇದು ಸ್ಪರ್ಧಿಗಳು ಇತರೆ ಸ್ಪರ್ಧಿಗಳ ಬಗ್ಗೆ ತಮ್ಮ ಅಭಿಪ್ರಾಯ ಹಂಚಿಕೊಳ್ಳುವಾಗ ಉಂಟಾದ ಮನಸ್ತಾಪ ಇದಾಗಿರಬಹುದು ಅಂತ ಮೇಲ್ನೋಟಕ್ಕೆ ಎಲ್ರಿಗೂ ಅರ್ಥ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ.